ನೀವು ಯಾವಾಗಲೂ ಇಲ್ಲೇ ಇರ್ತಾಳೆ ಅಂತ ಅನ್ಕೊಳಕ್ ಹೋಗ್ಬಿಡಿ. ಆರು ತಿಂಗ್ಳಿಗೆ ಒಂದ್ಸತಿ ಬರ್ತಾಳೆ, ವೀಡಿಯೋನೂ ಅಷ್ಟೇ ಆರು ತಿಂಗ್ಳಿಗೆ ಒಂದ್ಸತಿ. ನಮ್ಮ ಮನೇಲಿ ಒಂದು ಎರಡು ಮೂರು ನಾಲ್ಕು ಐದೈದು ಜನ ಹೆಂಗಸರವ್ರೆ.
ನನ್ನನ್ನು ಕೌಂಟ್ ಮಾಡಬೇಡ.
ನೀನು ಹೆಂಗಸಲ್ವಾ?
ನಮ್ಮನೆ ಲಕ್ಷ್ಮಿ ಹೇಗಿದ್ದಾಳೆ ಅಂತ ಹೇಳಿ.
ನೀವು ನಿಜವಾಗ್ಲೂ ಮುಂದಿನ ಜನ್ಮ ಅಂತ ಏನಾದ್ರು ತಿಗಣೆಗೆ ಹುಟ್ಟೋದು ನೀವು ಮೂರು ಜನ.
ನಮ್ಮ ಅಕ್ಕ ಇಂಟ್ರೆಸ್ಟ್ ಕಳ್ಕೊಂಡ್ಬಿಟ್ಟಿದ್ದಾರೆ ಯೂಟ್ಯೂಬ್ ಬ್ಲಾಗ್ ಮಾಡೋದ್ರಲ್ಲಿ.
ಹಾಕೊಂಡಿದ್ದೀನಿ.
ಏಯ್ ಕರೆಕ್ಟಾಗಿ ಹೇಳೀಗ.
ಹಾಯ್ ಫ್ರೆಂಡ್ಸ್, ನಮ್ಮ ಅಕ್ಕ ಊರಿಗೆ ಬಂದಾಗಷ್ಟೇ ಯೂಟ್ಯೂಬ್ ವ್ಲಾಗ್ ಮಾಡೋದು. ನೀವು ಯಾವಾಗಲೂ ಇಲ್ಲೇ ಇರ್ತಾಳೆ ಅಂತ ಅನ್ಕೊಳಕ್ ಹೋಗ್ಬಿಡಿ. ಆರು ತಿಂಗ್ಳಿಗೆ ಒಂದ್ಸತಿ ಬರ್ತಾಳೆ, ವೀಡಿಯೋನೂ ಅಷ್ಟೇ ಆರು ತಿಂಗ್ಳಿಗೆ ಒಂದ್ಸತಿ.
Welcome back my to
Welcome back ನಮ್ಮ ಅಕ್ಕನ YouTube channel.
ಎಲ್ಲ ಮರ್ತೋಗ್ಬಿಟ್ಟಿದ್ದೀರದು video ಮಾಡೋದೆಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Welcome back to my YouTube channel.
ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತು ನನ್ನ ತಮ್ಮ ಚಟ್ನಿ ಮಾಡ್ತಿದ್ದಾನೆ, ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ಇದು ರೊಟ್ಟಿ, ಇದು ಹ್ಞೂ ಹಿಂಗೆ ಮಾಡ್ತಾರೆ ಅನ್ಕೋಬೇಡಿ, ಯೂಟ್ಯೂಬ್ಗೋಸ್ಕರ ಮಾಡ್ತಾಯಿದ್ದಾರೆ.
ಹೌದು, ಸಮ ಬಾಳ್ವೆ ಸಮ ಕೆಲಸ. ಹೌದು ಕರೆಕ್ಟು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹೊಟ್ಟೆ ಹಸಿವು ತಡೆಯೋಕ್ಕಾಗಲ್ಲ, ನಾನೇ ಅಡುಗೆ ಮನೆಗೆ ಬಂದು ಅಡುಗೆ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಒಂದು ಎರಡು ಮೂರು ನಾಲ್ಕು ಐದೈದು ಜನ ಹೆಂಗಸರವ್ರೆ.
ನನ್ನನ್ನು ಕೌಂಟ್ ಮಾಡಬೇಡ.
ನೀನು ಹೆಂಗಸಲ್ವಾ?
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಅಮ್ಮ ಮನೆಗೆ ಬಂದಮೇಲೆ ಎಲ್ಲರೂ ಫ್ರೀಯಾಗಿರೋಕೆ ಇಷ್ಟಪಡ್ತಾರೆ, ಯಾರು ಕೆಲಸ ಮಾಡಲ್ಲ, ಹೋಗಲ್ಲ.
ಓ, ಅದಕ್ಕೆ ಅನ್ಸುತ್ತೆ ಮೋಸ್ಟ್ಲಿ ನಿಮ್ಮ ಸ್ಪಂದನ ಯಾವಾಗಲೂ ಫ್ರೀಯಾಗೇ ಇರ್ತಾಳೆ.
ಅದು ಮದುವೆ ಆದಮೇಲೆ ಹೇಳ್ತಾರೆ, ಅದು ಕೌಂಟಿಂಗ್ ಆಗೋದು, ಇವಾಗಲ್ಲ. ಯಾರ್ಯಾರಿಗೆಲ್ಲ ಅರ್ಲಿ ಮಾರ್ನಿಂಗ್ ಎದ್ದಿದ ತಕ್ಷಣ ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ ಕಮೆಂಟ್ ಮಾಡಿ. ನನಗಿದೆ, ಇವ್ರಿಗಿಲ್ಲ.
ಏ ನನಗೂ ಇದೆ, ನನಗೆ ತುಪ್ಪ ಹಾಕೊಂಡು ಕುಡಿತೀನಿ, ಹಂಗೆ ಕುಡಿಯಲ್ಲ.
ಇಲ್ಲೆಲ್ಲ ಪ್ಯೂರ್ ತುಪ್ಪ ಇದೆ, ಅದಕ್ಕೆ ನಾನು ಕುಡಿಯಲ್ಲ.
ಹಾಂ,
ಪ್ಯೂರ್ ತುಪ್ಪ ಇದ್ರೆ ಮಾತ್ರ ಕುಡಿತೀವಿ.
ಮನೆ ತುಪ್ಪ ಕಣೇ.
ಯಾವುದು ಯಾರು ಕೊಟ್ಟಿರೋದು?
ಉಮೇಶ್ ಅಣ್ಣವ್ರ ಮನೇಲಿ ಬೆಣ್ಣೆ ಇಸ್ಕೊಂಬಂದು ಕಾಯಿ
ಅಮ್ಮ ಹಾಯ್ ಮೇಡಮ್ಮ, ಯೂಟ್ಯೂಬರ್ಗೆ
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹ್ಯಾಪಿ deepavali ಹೇಳು, ಹ್ಯಾಪಿ deepavali ಹೇಳು
ಕೊಡು. ಆಪಿ ಆಮೇಲೆ deepavali ಶುಭಾಶಯ.
ಮೌ. deepavali ಹಬ್ಬದ ಶುಭಾಶಯಗಳು ಹೇಳು. deepavali ಶುಭಾಶಯ.
ಅದನ್ನು ಹೊಡೆಯಂಗೆ ಹೇಳದೆ.
ನೀವೇನು ಹೇಳ್ತೀರಾ?
ಹ್ಯಾಪಿ ನ್ಯೂ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅಲ್ಲ, ಹ್ಯಾಪಿ deepavali.
New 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 year. ಇವಳು ತುಂಬ ಅಪರೂಪಕ್ಕೆ, ಅಂದರೆ ವರ್ಷಕ್ಕೊಂದ್ಸತಿ ಅಷ್ಟೇ ದೇವ್ರ ಮನೆಗೆ ಬರೋದು.
ಮೊನ್ನೆ
ಅಲ್ಲಿ ರೊಟ್ಟಿ ಸಿಗುತ್ತು.
ಕಳಿ ಕಳಕ
ಅದೇ
ಕಳಕ.
ಎರಡೇ ಕೈಲಿ ಎರಡು ಹಿಡ್ಕೊಳ್ಳೋ ಅದೇ ತರ ಅಂತಾರೆ.
ಅಲ್ಲ, ನಾನು ಇಟ್ಕೊಂತೀನಿ, ತಲೆ ಮಾಡ್ತೀನಿ.
ಅವಳಿಗೆ ದೇವ್ರ ಸಾಮಾನು ತೊಳೆಯೋದು ಇಷ್ಟ ಆಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಏನು ಮಾಡ್ತೀಯ ಗೊತ್ತಾ, ಅಮ್ಮಂಗೆ ದೇವ್ರ ಸಾಮಾನು ತೊಳೆಯಕ್ಕೆ ಬಿಟ್ಬಿಟ್ಟು ಇವಳು ದೇವ್ರ ಮನೆ ಕ್ಲೀನ್ ಮಾಡ್ಬಿಡ್ತಾಳಂತೆ, ಚಿಕ್ಕ ಚಿಕ್ಕ ಚಕ ಚಕ ಅಂದ್ಕೊಂಡು. ನಂಗೆ ನಾಷ್ಟ ನನಗೆ ನಾಷ್ಟ ಮಾಡ್ಕೊಡ್ತೀನಿ ಅಂತ ಕದ್ಬಿಟ್ಟು ನನ್ನ ಕೈಲೇ ಮಾಡಿಸ್ತಾವಳೆ.
ರೊಟ್ಟಿ ಫ್ರೀ ಬಾಯ್. ಅಕ್ಕ, ಇವತ್ತು ಒಂದೇ ದಿವಸ ಅಲ್ಲ, ಸುಮ್ಮನೆ ನಾಳೆ ನಾಳೆ.
ಹೊಟ್ಟೆ ಗಿಟ್ಟೆ ಬರೋದ್ ಕಡೆ ಯೂಟ್ಯೂಬಲ್ಲೆಲ್ಲ ತೋರಿಸ್ಕೊಂಡು ನೀನು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಎರಡನೇ ರೊಟ್ಟಿ ಫ್ರೆಂಡ್ಸ್, ಐದನೇ ರೊಟ್ಟಿ ಎಲ್ಲ ಹತ್ತರ ಹತ್ತನೇ ರೊಟ್ಟಿ ಎಲ್ಲ. ಅವ್ನು ಯೂಟ್ಯೂಬಲ್ಲಿ ಹೊಟ್ಟೆನೋ ಬರುತ್ತೆ, ಅದಕ್ಕೋಸ್ಕರ ಹೇಳಿದ್ದು ನಾನು, ಇಲ್ಲಾಂದ್ರೆ ಹೇಳ್ತಾ ಇಲ್ಲ. ಇದು ನೆಕ್ಸ್ಟ್ ಡೇ lakshmi pooje ಮಾಡಿರೋದು ನಮ್ಮ ಮನೇಲಿ. ನಮ್ಮನೆ ಲಕ್ಷ್ಮಿ ಹೇಗಿದ್ದಾಳೆ ಅಂತ ಹೇಳಿ ಈ ಥರ ರೆಡಿ ಮಾಡಿದ್ದಾರೆ. ಚೆನ್ನಾಗಿದೆಯಾ? ಇದು ನಮ್ಮ ಮನೆ ದೇವ್ರ ಫೋಟೋ, ಬೋರ್ಲಿಂಗೇಶ್ವರ ಸ್ವಾಮಿ ದೇವರು. ಹಬ್ಬಕ್ಕೆ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಇವರು ವಾಷಿಂಗ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ ಇವತ್ತು.
ಹಾ, ಬಂದೆ.
ವಾಷಿಂಗ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ. ಈಗ ರೈಸಿಗೆ ಇಡ್ತಾ ಇದ್ದಾರೆ. ಬೆಳಗ್ಗೆನೆ ಕಂಕಣ ಕಟ್ಕೊಂಡು ಸೀರೆ
ಯಾಕೆ ಎಷ್ಟೊಂದು
ಬೆಳಗ್ಗೆನೆ ಕಂಕಣ ಕಟ್ಕೊಂಡು ಸೀರೆ ಉಟ್ಕೊಂಡು ಪೂಜೆ ಎಲ್ಲ ಮಾಡಾಗಿದೆ. ಇವಾಗ ಜಸ್ಟು ನೈಟ್ ಡ್ರೆಸ್ಸಲ್ಲಿದ್ದಾರೆ. ಆಮೇಲೆ ಇದೇ ಡ್ರೆಸ್ಸಲ್ಲಿ ಪೂಜೆ ಮಾಡಿದಾಳೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಭಾರಿ ಸತಿ ಸಾವಿತ್ರಿಗಳು ಇವರು. ನಮ್ಮ ಅಮ್ಮ ಕಯ್ಯ ಕಯ್ಯ ಅಂತಿರ್ತಾರೆ,
ಏನಕ್ಕೆ ಅದು?
ಐಸ್ ಹಾಕೋದ್ ಬೇಡವಾ ಕಾಲ್ಗೆ ನೋವ್ತೈತೆ ಅಂತ.
ಒಬ್ಬಟ್ಟು ಮಾಡ್ತಾ ಇದ್ದಾರೆ.
ಓ, ಅದಾರ ಕರುಣೆ ಬತ್ತಲ್ಲವ.
ನನ್ ನನ್ ಕರುಣೆ ಇದೆ ಕರು
ಒಬ್ಬಟ್ಟು ಮಾಡ್ತಿದ್ದಾರೆ ನೋಡಿ. ಈಗ ಸಿಹಿ ಸಿಗ್ತಾರೆ ಒಬ್ಬಟ್ಟು ಮಾಡಿ ಅಂದ್ರೆ ನಮ್ಮಕ್ಕ.
ಮತ್ತೆ ಇವ್ರು ಇದಾರಲ್ಲ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ಇವಳು ಇವಳು ಏನೂ ಕೆಲಸ ಮಾಡಲ್ಲ.
ಇವ್ರು ಇದಾರಲ್ಲ, ಇವರು ಆರು ತಿಂಗಳಿಗೆ ಒಂದ್ಸತಿ ಯೂಟ್ಯೂಬ್ ಚಾನಲ್ ಇದೆ ಅಂತ ನೆನಪಿಸ್ಕೊಂಡು ಮಾಡ್ತಾರೆ. ನೀವೇನೇ ಬೈಬೇಕಂದ್ರೆ ಇವ್ರಿಗೆ ಬೈಬೇಕು, ಇವರೇ ಕಾರಣಕರ್ತರು. ಯೂಟ್ಯೂಬ್ ವೀಡಿಯೋಸ್ ಮಾಡಕ್ಕೆ ಇಂಟ್ರೆಸ್ಟೇ ಇರಲ್ಲ.
ಏನು ಗೊತ್ತಾ, ವೀಡಿಯೋಸ್ ಯಾರು ಮಾಡ್ಕೊಡಲ್ಲ.
ಓ ಅತ್ತೆ ನೋಡಿ ಅತ್ತೆ, ನಮ್ಮ ಮೇಲೆ ಹೆಂಗ ಗುಬ್ಬೆ ಕೂರಿಸ್ತಾರೆ ಇವಾಗ.
ಹ್ಮ್
ಸೆಕೆಂಡ್ ಪಾಯಿಂಟು, ಎಡಿಟಿಂಗ್ ಯಾರು ಮಾಡ್ಕೊಡಲ್ಲ.
ಕೂರಿಸ್ತಾ ಬಿಡವ.
ಥರ್ಡ್ ಪಾಯಿಂಟು, ತಮ್ಲೈನ್ ಯಾರು ಮಾಡ್ಕೊಡಲ್ಲ.
ಸರಿ, ಬಾಯ್ ಬಾಯ್ ಫ್ರೆಂಡ್.
ಪೋಸ್ಟಿಂಗ್ ಯಾರು ಮಾಡಲ್ಲ. ಎಲ್ಲ ನಾನು ಒಬ್ಬಳೇ ಮಾಡಬೇಕು ಅಂದಾಗ ಲೇಟ್ ಆಗೇ ಆಗುತ್ತೆ. ನನಗೆ ಎರಡೇ ಕೈ ಇರೋದು, ಹತ್ತು ಕೈ ಇಲ್ಲ. ಯಾರು ನಮ್ಮ ಯಾರು ನಮ್ಮ ಮನೇಲಿ ಸಪೋರ್ಟ್ ಮಾಡ್ತಾ ಇಲ್ಲ ಫ್ರೆಂಡ್ಸ್.
ಅದಕ್ಕೆ ಆರು
ಮುಂಚೆ ಥರ
ಅದಕ್ಕೆ ಆರು ತಿಂಗಳು ಒಂದ್ಸತಿ ಮಾಡ್ತಾರೆ ವಿಡಿಯೋನ, ಅರ್ಥ ಆಯ್ತಾ ಫ್ರೆಂಡ್ಸ್?
ಮುಂಚೆ ಥರ ಯಾರು ಸಪೋರ್ಟ್ ಮಾಡ್ತಿಲ್ಲ.
ಅದು ಊರಿಗೆ ಬಂದ ಮೇಲೆ ವಿಡಿಯೋಸ್ ಮಾಡ್ತಾರೆ.
ಅವ ಇಲ್ಲಪ್ಪ, ಇನ್ನು ಅನ್ನ ಹಾಕ್ಬೇಕಲ್ಲ, ಏನು ಕೊಡ್ಲಿ?
ಸರಿನಾ?
ಇವರು ಸೋಂಬೇರಿ ಕಿಟ್ಟಿ, ಏನು ಕೆಲಸ ಮಾಡಲ್ಲ, ಹಿಂಗೆ ಹಿಂಗೆ ಶಾಪ್ ಕೊಡ್ಕೊಂಡು ಓಡಾಡ್ತಿರ್ತಾಳೆ.
ಇವಳು ನನ್ನ ಮುದ್ದು ತಮ್ಮಿ, ಬನ್ನಿ ಬನ್ನಿ, ಇನ್ನೊಬ್ರು ತೋರಿಸ್ತೀನಿ. ಇಲ್ಲಿ ನೋಡಿ, ನಮ್ಮ ಮನೆ ದೊಡ್ಡ ಪಾಪ.
ಯಾರಾದರೂ ಹಬ್ಬದ ದಿನ ಹಿಂಗೆ ಮಲ್ಕೋತಾರ?
ಏನು ಟಾರ್ಚರ್ ಕೊಡ್ತಾರೆ ಗುರು.
ಇನ್ನೊಂದ್ಸಲ ರಿಪೀಟ್.
ಇಲ್ಲಿ ನಮ್ಮ ಮನೆ ದೊಡ್ಡ ಪಾಪ ಮಲ್ಕೊಂಡೈತೆ.
ನೀವು ನಿಜವಾಗ್ಲೂ ಮುಂದಿನ ಜನ್ಮ ಅಂತ ಏನಾದ್ರು ತಿಗಣೆಗೆ ಹುಟ್ಟೋದು ನೀವು ಮೂರು ಜನ, ಅದರಲ್ಲೂ ಇವಳು ತಿಗಣೆ ಇವಳು. ಏಯ್ ಹೊರ.
ಆವಾಗಲೇ ಮಲ್ಕೊಂಡಿದ್ದ, ಎಬ್ರಿಸ್ಬಿಟ್ಟು ಹೋಗಿ ಐಸ್ ಕ್ರೀಮ್ ತೆಗೆಸ್ಕೊಂಬಂದ್ಲು. ಈಗ ಮತ್ತೆ ಎಬ್ರಿಸಕ್ ಬಂದಿದ್ದಾಳೆ, ಅದಕ್ಕೆ ಬೈತಾವನೆ.
ಅಲ್ಲ ನೋಡಿ, ತಾತ ನೋಡಿ ಹೊಡಿತವ್ರೆ. ನಾಯಿ ಮುಂಗುಸಿ ಇಲ್ಲ, ಎಲ್ಲ ಹಾವು ಮುಂಗುಸಿ.
ಹಾವು ಮುಗಿಸಿ ನಾಯಿ ಮುಗಿಸಿ.
ಹಾವು ಮುಂಗುಸಿ ಮುಂಚೆ.
ನಮ್ಮನೆ ಹಬ್ಬದ ವೈಬ್. ಶ್ರೇಯಾ, ನಮ್ಮ ಯೂಟ್ಯೂಬ್ಗೆ ಏನಾದರೂ ಹೇಳು ಶ್ರೇಯಾ.
ಹ್ಮ್ ಹ್ಮ್
ಎಲ್ಲರಿಗೂ ವರಮಹಾಲಕ್ಷ್ಮಿ. ನೀನು ಹೇಳೇ, ನನಗೆ ಫೋನಿಗೆ ಇಸ್ಕೊತಿದ್ದೆ.
ಇವಾಗ ಹಿಂಗೆಲ್ಲ ಸೀರೆ ಉಟ್ಕೊಂಡ್ಮೇಲೆ ಹೇಳ್ತೀನಿ.
ಹೇಳು, ಪರವಾಗಿಲ್ಲ ಪರವಾಗಿಲ್ಲ ಹೇಳು, ಏನಾದರೂ ಹೇಳು ಎರಡು ಮಾತು.
ಇಲ್ಲ, ಸೀರೆ ಉಟ್ಕೊಂಡ್ಮೇಲೆ ಹೇಳ್ತೀನಿ.
ಆಮೇಲೆ ಸೀರಿಯಲ್ ಕಮೇಲೆ ವಿಶ್ ಮಾಡು ಅಂತ.
ಆ ನಮ್ಮ ಅಕ್ಕ ಇಂಟ್ರೆಸ್ಟ್ ಕಳ್ಕೊಂಡ್ಬಿಟ್ಟಿದ್ದಾರೆ ಯೂಟ್ಯೂಬ್ ಬ್ಲಾಗ್ ಮಾಡೋದ್ರಲ್ಲಿ. ಇವಾಗ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಏನೋ ಸುಮ್ಮನೆ ಫೋನ್ ಹಿಡ್ಕೊಂಡ್ ಬಂದಿದ್ದಾರೆ, ಮಾಡಿ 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 ಅಂತ. ಏನ್ ಮಾತಾಡ್ಬೇಕು ನಂಗಂತೂ ಗೊತ್ತಿಲ್ಲ.
ಅವ್ರು ಮಾಡಿ ಮಾಡಿ ಇದಕ್ಕೆ ನಾ ಫೋನ್ ಹಿಡ್ಕೊಂಡ್ ಬಂದಿದ್ದೀನಿ. ಫ್ರೆಂಡ್ಸ್ ಎಲ್ಲ ಸುಳ್ಳು ಹೇಳ್ತಿದ್ದಾರೆ ನೋಡಿ, ಈಗ ಮಾಡ್ತಾರೆ ನೋಡಿ.
ಹೌದು,
ನಮ್ಮನೆ ಒಬ್ಬಟ್ಟು ನೋಡಿ, ಒಬ್ಬಟ್ಟು ಯಾರಿಗೆ ಬೇಕು? ಚೆನ್ನಾಗಿ ಬಂದಿಲ್ಲ ಈ ಸತಿ.
ಅಲ್ಲೊಂದು ಐತೆ ಒಂದು, ಏನಕ್ಕೂ ಬಂದಿಲ್ಲ ಅದು.
ಇನ್ನೂ ಏನೇನು ತಿಂಡಿ ಮಾಡಿದ್ದಾರೆ ಅಂತ ತೋರಿಸ್ತೀನಿ
ಐತಲ್ಲ ಅದು.
ಯಾರದು?
ಇನ್ನೂ ಒಣಕೊಂಡು ಬೈತದೆ.
ಓ ಕಾರಾ?
ನೋಡಿ. ಚಕ್ಲಿ ಮಾಡಿದ್ದಾರೆ, ನಿಪ್ಪಟ್ಟು ಮಾಡಿದ್ದಾರೆ. ಇಡೀ ಫ್ರೆಂಡ್ಸ್ ರವೆ ಉಂಡೆ ತೋರಿಸ್ತೀನಿ. ನಮ್ಮ ಅಕ್ಕ ಓಪನ್ ಮಾಡ್ತಿದ್ದಾರೆ. ಎರಡೆರಡು ಉಳ್ಕೊಂಡವಂತೆ
ಕರೆಕ್ಟಾಗಿ ಎರಡೇ ಉಳ್ಕೊಂಡಿದ್ದಾವೆ.
ರವೆ ಉಂಡೆ. ಮಿಕ್ಕಿದ್ದು ಮಿಕ್ಕಿದ ಫ್ರೂಟ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದಾರೆ.
ಆರಿಟ್ಟಿದ್ದೀನಿ. ಏನ್ ಸಿಟ್ಟಿಲ್ಲ, ಅಂಗಡಿಲೂ ಸಿಟ್ಟಿಲ್ಲ.
ನಮ್ಮ ಹೋಮ್ ಟೂರ್ಗೆ ತುಂಬ ಜನ ಕಾಂಪ್ಲಿಮೆಂಟ್ ಮಾಡಿದ್ರಿ, ಮನೆ ತುಂಬ ಚೆನ್ನಾಗಿ ಕಟ್ಟಿದ್ದೀರಾ, ತುಂಬ ಚೆನ್ನಾಗಿದೆ ಅಂತ. ಮತ್ತು ಆ ವೀಡಿಯೋಸು ತುಂಬ ಚೆನ್ನಾಗಿ ಓಡಿದೆ. ಎಲ್ರಿಗೂ thank you so much ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ. ಅದಾದಮೇಲೆ ಹಾಕೋ ನಂಗೆ video ಮಾಡೋಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ. ಇವತ್ತು ಮತ್ತೆ ಮಾಡ್ತಾಯಿದ್ದೀನಿ, ಯಾರೂ ಬೈಕೊಂಬೇಡಿ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ ಅಷ್ಟೇ ಅಷ್ಟೇ ಅಷ್ಟೇ.
ಇಂಟ್ರೆಸ್ಟ್ ಇರ್ಲಿಲ್ಲ ಅಂತ ಹೇಳಿ, ಬಿಸಿ ಅಂತೆಲ್ಲ ಹೇಳ್ಬಿಡಿ.
ಇಲ್ಲ, ತುಂಬ ಬ್ಯುಸಿ ಇದ್ದೆ.
ನಾನು ಯಾಕೆ ರೆಡಿಯಾಗಿಲ್ಲ ಅಂತ ಕೇಳಬೇಡಿ.
ಅವರು
ಕೆಲಸ ಜಾಸ್ತಿ ನಮಗೆ.
ಅವರು ಅದಾಗಿದ್ದಾರೆ.
ಯಾವ್ದಾಗಿದ್ದಾರೆ?
ಅದಾಗಿದ್ದಾರೆ.
ದೊಡ್ಡವರಾಗಿದ್ದಾರೆ.
ನಿನ್ನೆ ನಮ್ಮ ತಮ್ಮ ಕಾಫಿ ಕೊಟ್ರಲ್ಲ, ಅದನ್ನು video ಮಾಡ್ಬೇಕಿತ್ತು ಆಕ್ಚುಲಿ.
ಕಾಫಿ ಕೊಟ್ಟಿದ್ದ?
ಅಲ್ಲಿ ಆಚೆ ಕೂತಾಗ.
ನನ್ನ ತುಂಬ ಹೊರಗಡೆ ಹೊಳ್ತಾರ ನೋಡ್ತಿದ್ದಾರೆ ಫ್ರೆಂಡ್ಸ್ ಎಲ್ಲರೂ, ನಂಗೆ ಅಯ್ಯೋ ಅನಿಸ್ತಿದ್ದಾರೆ. ಮೂರು ಮೂರು ದಿನಕ್ಕೂ ಜಗಳ ಆಡ್ತಿರ್ತೀರಂತೆ ಕಣ, ಅವಳಿಗೆ ಹಿಂಸೆ ಕೊಡ್ತಿರ್ತೀರಂತೆ. ಫೋನಲ್ಲಿ ಮುಲ್ಸ್ಕೊತಾ ಇರ್ತೈತೆ ಮೂರು ಮೂರು ದಿನಕ್ಕೂ. ಏನಮ್ಮ ಜಗಳಾಡ್ತೀರಿ, ಅದ್ ಕೊಡ್ಸು ಇದ್ ಕೊಡ್ಸು ಅಂತಾರಾ?
ಕರೆಕ್ಟ್ ಬಿಡು,
ಆ
ಕರೆಕ್ಟ್ ಹೇಳೋಣ.
ಜಗಳಾಡ್ತಿರ್ತೀನಾ?
ಈ video ಶುರು ಮಾಡಿರೋದು ಪ್ರ್ಯಾಂಕ್ ಮಾಡೋಕ್ಕೆ ಅಂತ. ನಮ್ಮ ಅಮ್ಮಂಗೆ ನಾವಿಬ್ಬರು ಜಗಳ ಆಡ್ಕೊಂಡ್ರೆ ನಮ್ಮಮ್ಮ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ video ಮಾಡಿದ್ದೀವಿ. ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ, ಯಾರು ಮಿಸ್ ಮಾಡ್ಕೊಂಬಿಡಿ. ಸ್ವಲ್ಪ ಕ್ಲಿಪ್ಪಿಂಗ್ನ ಇಲ್ಲಿ ಆ್ಯಡ್ ಮಾಡಿದ್ದೆ, ಎಲ್ಲಿಂದ ಶುರು ಆಯಿತು ಅನ್ನೋದನ್ನ. ತುಂಬ ಚೆನ್ನಾಗಿ ಹೋಗಿದೆ video, ಯಾರು ಮಿಸ್ ಮಾಡಬೇಡಿ ನೋಡಿ.
ಹಾಂ, ಏನು?
ಒಳ್ಳೆ
ಗೊತ್ತಾ ಫ್ರೆಂಡ್ಸ್, ನಂದು ಫೋನಲ್ಲಿ ಸ್ಟೋರೇಜ್ ಇಲ್ಲ, ಹಂಗಾಗಿ ವೀಡಿಯೋಸ್ ಕರೆಕ್ಟಾಗಿ ಮಾಡೋಕ್ಕಾಗಲಿಲ್ಲ. ನೋಡಿ ಎಲ್ಲ ಹೆಂಗವ್ರೆ, ಕಾಡು ಕಪ್ಪಿಗಳಿದ್ದಾಗವ್ರೆ. ಈಗ ನಾವು ಬೆಂಗ್ಳೂರಿಗೆ ಹೊರಡ್ತಾ ಇದ್ದೀವಿ. ನಮ್ಮ ಚಿಕ್ಕ ತಾಯಮ್ಮ ಸ್ಟಾರ್ಟ್. ನಮ್ಮ ಶ್ರೇಯಾ ಫುಲ್ ಹ್ಯಾಪಿಯಾಗಿ ಕಳಿಸ್ಕೊಡ್ತಿದ್ದಾಳೆ. ಅಳ್ತಾಳೆ ಹೇಳ್ಕೊಂಡೆ, ಅಳ್ಳಿಲ್ಲ, ತುಂಬ ಖುಷಿಯಾಗಿ ಕಳಿಸ್ಕೊಡ್ತಿದ್ದಾಳೆ. ಎಷ್ಟು ಸಾಧ್ಯ ಆಗಿದೆ video ಮಾಡೋಕ್ಕೆ ಅಷ್ಟು ಹಾಕಿರ್ತೀನಿ, ಯಾರೂ ನೊಂದ್ಕೋಬೇಡಿ. ಎಕ್ಸಲೆಂಟ್ ಆ್ಯಕ್ಟರ್ ಅವಳು, ತುಂಬ ಚೆನ್ನಾಗಿ ಡೌ ಮಾಡ್ತಾಳೆ ನೋಡಿ. ವಾ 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 ವಾ. ಇಲ್ಲಿ ನೋಡಿ, ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಪ್ರೋ ಮ್ಯಾಕ್ಸ್ ಇವಳು.
Hello guys, welcome to Renu Gowda YouTube channel.
ಅಲ್ಲ ಬಾಯನ್ನೇ
ಬಾಯ
ಅವ್ರಿಗೆ ಮನ್ಸ್ ಅವ್ರಿಗೆ ಮನ್ಸು ಬಂದ್ಮೇಲೆ video ಆನ್ ಮಾಡ್ತಾರೆ, don't worry, ಬೇಜಾರು ಮಾಡ್ಕೊಂಡ್ಬಿಡಿ.
ಹ್ಞೂ ನಾನು ಎಲ್ಲರಿಗೂ ನನ್ನ video ಪೂರ್ತಿ ನೋಡಿದ್ದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ಅದನ್ನ ನೋಡಿದ್ದಕ್ಕೆ ತುಂಬ thank you. Prank ವಿಡಿಯೋನು ಬರುತ್ತೆ, ಅದನ್ನ ಫಸ್ಟ್ ಹಾಕ್ತಿರೋ ಇದನ್ನ ಫಸ್ಟ್ ಹಾಕ್ತಿರೋ ಗೊತ್ತಿಲ್ಲ. ಹಿಂಗೆ ಸಪೋರ್ಟ್ ಮಾಡ್ತೀರಿ, ನನಗೂ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ video ಮಾಡೋಕ್ಕೆ.
ಮಣ್ಣಂಗಟ್ಟಿನೂ ಬರಲ್ಲ.
ನನ್ನ ಗಂಡಂಗೂ ನನ್ನ ತಮ್ಮಂಗೂ ಬೇಗ ಹೇಳಿ ಸ್ಟೋರೇಜ್ ಜಾಸ್ತಿ ಇರೋ ಫೋನ್ ಕೊಡ್ಸೋಕ್ಕೆ.
ಮೂರು ತಿಂಗಳು
ನಂಗೆ ಇದನ್ನು ಆಗ್ತಾ ಇಲ್ಲ ಮೇಂಟೈನ್ ಮಾಡೋಕ್ಕೆ, ಅವ್ರಿಗೆ ಯಾರಿಗೂ ಅರ್ಥ ಆಗ್ತಿಲ್ಲ, ಇವ್ರು ಯಾರಿಗೂ ಅರ್ಥ ಆಗ್ತಿಲ್ಲ.
ಮೂರು ತಿಂಗಳು
ಐಫೋನ್ ಎಷ್ಟು ಜಿ ಬಿ ಹಿಡ್ಕೊಳ್ಳುತ್ತೆ ಅನ್ನೋದು ನೀವಾರು ಸ್ವಲ್ಪ ಹೇಳಿ.
ನಾನೇ ಸಣ್ಣ ಫೋನ್ ಹಿಡ್ಕೊಂಡಿದ್ದೀನಿ ನೋಡಿ.
ಅವ್ಳಿಗೆ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನಾನು Instagram, Facebook, YouTube, Salon ಎಲ್ಲರೂ ಮೇಂಟೈನ್ ಮಾಡ್ಬೇಕು.
Why why me also.
ಅವಳು ಬರೀ ನೋಡೋದಷ್ಟೇ, ನಾನು ಮಾಡಬೇಕು.
ಇವ್ರು ಹಾಕಿರೋದನ್ನೆಲ್ಲ ನನ್ನ ಫೋನಲ್ಲಿ ನೋಡ್ಬೇಕೆಲ್ಲ.
ಅದು ಕೆಳಗಡೆ ಬಾಯ್ ಅನ್ನಜ್ಜಿ,
ಬಾಯ್
ಇವ್ರಿಗನ್ನಿ ಬಾಯ್ ಫ್ರೆಂಡ್ಸ್ ಅನ್ನಿ.
ಬಾಯ್
Bye friends.
ಅಯ್ಯೋ ಅಕ್ಕ ಹೋಗ್ಬೇಡ ಅಕ್ಕ, ಹೋಗ್ಬೇಡ ಅಕ್ಕ, ಎಲ್ಲ ಡವ್ ಮಾಡ್ತಾವ್ರೆ. ಫಸ್ಟ್ ಹೋಗೋದ ಕಳಿಸ್ಕೊಡ್ತಾವ್ರೆ ಅವರೇ. ನನ್ನ
ಹಂಗೇನಿಲ್ಲ, ಆರಾಮಾಗಿ ಇದ್ದು ಹೋಗ್ಬೋದಿತ್ತಪ್ಪ. ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಒಂದು ಮೂರು ದಿನ ಇದ್ದು.
ಏನ್ ಬೇಡ, ನಾವು ನಾವು ಕರ್ಕೊಂಡು
ಹೌದು, ಕರ್ಕೊಂಡೋಗಿ ಜೀವ ಹಿಂಡದ್ ನಾವು ನೋಡಿದೀವಿ, ಅದನ್ನೇ ಹೇಳ್ತಾ ಇರೋದು.
ಅಲ್ಲಿ ಕೆಲಸ ಮಾಡಕ್ಕೆ ಯಾರು ಇಲ್ಲ.
ಹೆಂಗ್ ಕಾಣ್ತದೆ?
ಅಯ್ಯೋ ನಿನ್ನ ಮೊಮ್ಮಗ್ಳಿಗೆ ಅದಕ್ಕೆ ನೀನು ತಗೊಂಡಿದ್ದು ಬಿಡು, ಸರಿ ಆಯ್ತು.
ಮದುವೆ ಮಾಡಕ್ ಬೇಗ. ಏನು ಅಮ್ಮ ಮನೇಲಿ ಹಿಂಗೆ ತುಂಬ್ಕೊಂಡು ಹೋಗ್ತಾರೆ ಅಂತ ಅನ್ಕೋಬಿಡಿ. ನಮ್ಮಮ್ಮ ಹಂಗೆ ಇರೋ ಬರೋದೆಲ್ಲ ಕೊಟ್ಟು ಕಳಿಸ್ತಾರೆ. ಇವನು ಅಷ್ಟೇ, ತಪ್ಪು ತಿಳ್ಕೊಬೇಡಿ.
ಹ್ಞೂ, ಆಯಿತು ಆಯ್ತು.
ನಾನು ನಾನು ಬಾಯ್ ಅಂತಲ್ಲ, ನಾನು ಬಾಯ್ ಅನ್ನೋದು ಬೇಡ. ಬಾಯ್ ಫ್ರೆಂಡ್ಸ್, ಬಾಯ್ ಬಾಯ್. ಸಾಕು ಇವಾಗ.